ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ನಾಯಕ ಪರವಾಗಿ ಹೃದಯದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಇವತ್ತು ಆ ಸ್ವಾಗತಕ್ಕೆ ನಮ್ಮ ಶಿವರಾಜ್ ತಂಗಿಯವರು ಅವರಿಗೆ ಈ ಸಂದರ್ಭದಲ್ಲಿ ಹೋಗಿ ಸ್ವಾಗತವನ್ನ ನಮ್ಮ ಕಾಂಗ್ರೆಸ್ ಶಾಲೆಯನ್ನ ಹಾಕಿ ಮೈಸೂರು ಕಾಂಗ್ರೆಸ್ ಶಾಲೆಯನ್ನ ಹಾಕಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ಇವತ್ತು ನಮ್ಮ ಈ ಅದ್ಭುತವಾದಂತಹ ಕಾರ್ಯ ನಾಯಕರಾದಂತ ರಾಹುಲ್ ಗಾಂಧಿ ಅವರ ಅನಾರೋಗ್ಯ ಸರಿ ಇದ್ದಲ್ಲಿ ಅವರು ಬರಕ್ ಆಗಲಿಲ್ಲ ಕಳಿಸ್ಕೊಟ್ಟಿದ್ದಾರೆ ಪಕ್ಷದ ಪರವಾಗಿ ಮತ್ತೊಬ್ಬ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಗಾಂಧಿ ಕುಟುಂಬ ಇಂದಿರಾ ಗಾಂಧಿಯವರ ಮೊಮ್ಮಗಳು ನಮ್ಮ ರಾಜ್ಯಕ್ಕೆ ಬಂದು ಹೆಣ್ಣು ಮಕ್ಕಳಿಗೆ ಒಂದು ಶಕ್ತಿ ಕೊಡಬೇಕು ಅಂತ ಹೇಳಿ ಇವತ್ತು ಏನು ಗೃಹಲಕ್ಷ್ಮಿಯನ್ನ ಚಾಲನೆ ಮಾಡಿ ನನ್ನ ಕೈಲಿ ಮತ್ತು ಸಿದ್ದರಾಮಯ್ಯವ್ರ ಕೈಲಿ ಇಬ್ಬರು ಕೈಲಿ ಕೂಡ ಈ ಗ್ಯಾರಂಟಿ ಗೆ ಅನುಷ್ಠಾನಕ್ಕೆ ಇವತ್ತು ಮೂವತ್ತಾರು ಕೋಟಿ ಒಂದು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನರಿಗೆ ಗೃಹಲಕ್ಷ್ಮಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿಗೆ ಒಂದು ಹೊಸ ಯೋಜನೆಯನ್ನ ಪ್ರಾರಂಭ ಮಾಡಿದಂತ ಒಬ್ಬ ಧೀಮಂತ ನಾಯಕಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ ಅವರಿಗೆ ನಮ್ಮ ಲೋಕಸಭಾ ಸದಸ್ಯೆ ನಮ್ಮ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವರಿಗೆ ಸ್ವಾಗತವನ್ನು ಇವತ್ತು ಬಯಸ್ತಾ ಇದ್ದಾರೆ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ನಮ್ಮಲ್ಲೇ ಉಸ್ತುವಾರಿಯನ್ನ ಹೊಂದಿಕೊಂಡು ಈ ಪಕ್ಷದ ಸಂಘಟನೆಗೆ ಇಡೀ ದೇಶದ ಹುದ್ದೆಗಳಿಗೂ ಕೂಡ ಇವತ್ತು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಶ್ರೀ ವೇಣುಗೋಪಾಲ್ ಸಾಹೇಬರು ನಮ್ಮೆಲ್ಲರೂ ಕೂಡ ಒಂದು ಆದರ್ಶ ಸ್ಫೂರ್ತಿ ಒಬ್ಬ ಯೂತ್ ಕಾಂಗ್ರೆಸ್ ವಿದ್ಯಾರ್ಥಿ ನಾಯಕರಿಂದ್ರೆ ಆಗಿ ಅವರಿಗೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಅವ್ರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ನಮ್ಮ ಉಸ್ತುವಾರಿ ಶ್ರೀ ಪುಸ್ತಕ ಶ್ರೀ ರಣದೀಪ್ ಸುರ್ಜಿವಾಲ ಅವರು ಕೂಡ ಇವತ್ತು ಆಗಮಿಸಿ ನಮ್ಮ ಸಂಘಟನೆಗೆ ಇವತ್ತು ಹೆಚ್ಚು ಶಕ್ತಿಯನ್ನು ಕೊಟ್ಟು ಅವರ ಮುಖಂಡತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬಂದಿದೆ ಅವರು ಈ ಸಂದರ್ಭದಲ್ಲಿ ನಮ್ಮ ಬಾಕಿ ಅವರು ಅವರು ಅವ್ರಿಗೆ ಹೃದಯಪೂರ್ವದಂತ ಸ್ವಾಗತವನ್ನ ಅವರಿಗೆ ಬಯಸ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಅವರು ಕೂಡ ಇದೆ ಈ ರಾಜ್ಯದ ಸರ್ಕಾರದ ವಹಿಸಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿ ಎಲ್ಲ ಬಡವರಿಗೆ ಒಂದು ದೊಡ್ಡ ಆದರ್ಶವಾಗಿ ಇವತ್ತು ನಿಂತು ಇಡೀ ರಾಷ್ಟ್ರಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿ ತಂದು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಅವರಿಗೆ ನಮ್ಮ ಶಾಸಕರ ಬಾಲಕೃಷ್ಣರವರು ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಕದ ರಾಜ್ಯದ ಉಪಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಅವರು ಕೂಡ ಬಂದಿದ್ದಾರೆ ಹಿಂದೆ ಸಿ ಎಸ್ ಪಿ ನಾಯಕರಾಗಿದ್ರು ಕೂಡ ತೆಲಂಗಾಣದವರು ನನ್ನ ಆತ್ಮೀಯ ಮಿತ್ರರು ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಪಕ್ಷದ ಪರವಾಗಿ ನಿಮ್ಮ ವಿನಯ್ ಕಾಂತಿಕ್ ಅವರು ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಹಳ ಜನ ನಾಯಕರುಗಳಿದ್ದಾರೆ ಎಲ್ಲರ ಹೆಸರನ್ನು ನಾವು ತೆಗೆದುಕೊಳ್ಳೋಕಾಗುದಿಲ್ಲ ಕ್ಷಮಿಸಬೇಕು ಗಾಂಧಿ ಸಮಿತಿಯ ಅಧ್ಯಕ್ಷರಾಗಿದ್ದಂತ ಮೊಯ್ಲಿ ಸಾಹೇಬರು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಮತ್ತು ಈ ಒಂದು ಎಚ್ ಕೆ ಪಾಟೀಲ್ ಹೀಗೆ ನಮ್ಮ ಬಿ ಎಲ್ ಶಂಕರ್ ಅವರು ನಮ್ಮವರೇ ಆದಂತಹ ನಮ್ಮ ಜನರಲ್ ಸೆಕ್ರೆಟರಿ ಆದಂತ ನಮ್ಮ ರಮೇಶ್ ಅವರು ರಮೇಶ್ ಅವರು ಎಲ್ಲ ಕೂಡ ಎಂ ಪಿ ಇದ್ದಾರೆ ಬಹಳ ಜನ ವೇದಿಕೆಯಲ್ಲಿದ್ದಾರೆ ಐ ವುಡ್ ಲೈಕ್ ಟು ವೆಲ್ಕಮ್ ಆಲ್ ದಿ ಲೀಡರ್ಸ್ ಫ್ರಮ್ ಆಲ್ ಓವರ್ ಇಂಡಿಯಾ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಪಿ ಮೆಂಬರ್ಸ್ And all the opposition leaders, and all the MPs from the different part of the country, and all the ministers coming from different part of Telangana and the various friends, and and all our Parliament members, ministers. ಪೊಲೀಸ್ ಮೈ ವರ್ಕರ್ಸ್ ಅಂಡ್ ಆಲ್ ಪೀಪಲ್ ಇಲ್ಲಿ ದೊಡ್ಡ ಸೇರಿದಂತ ಒಂದು ಬೃಹತ್ವಾದಂತಹ ಕಾರ್ಯಕ್ರಮ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಕಾಂಗ್ರೆಸ್ ಇದ್ರು ಕಾರ್ಯಕರ್ತರು ಪಕ್ಷದ ಸಂಘಟನೆಯಲ್ಲಿ ಎಲ್ಲ ದುಡಿಯುತ್ತಾರೆ ಎಲ್ಲ ಕೂಡ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ ಈಗಲೇ ಹೇಳಿದ್ದೇನೆ ವಿಶ್ವಕ್ಕೆ ಶಾಂತಿ ಸಾಬಾಳುವೆ ಕೊಟ್ಟದ್ದು ನಮ್ಮ ಮಹಾತ್ಮ ಗಾಂಧೀಜಿಯವರು ಇಂದು ಮುಂದು ಎಂದೂ ನಮ್ಮ ಗಾಂಧೀಜಿಯವರ ಮಂತ್ರ ಇತ್ತೀಚಿನ ನಾವು ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡಿದ್ದೇವೆ ಸಂಕ್ರಾಂತಿ ಎಂದರೆ ಹೊಸತನ ಹೊಸ ಉಡುಪು ಉರುಪು ಉತ್ಸಾಹ ಅದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಾವು ಸಂಕ್ರಾಂತಿ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶವನ್ನ ಸ್ವತಂತ್ರ ಹೋರಾಟದ ಸಂಕ್ರಾಂತಿಯಾಗಿ ನಮಗೆ ನಮ್ಗೆ ಉರುಪು ತಂದದನ್ನ ನಾವೆಲ್ಲ ಮರಲಿಕ್ಕೆ ಸಾಧ್ಯ ಇಲ್ಲ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟರು ಗಾಂಧಿ ಭಾರತ ಎಂದರೆ ಸ್ವಾಭಿಮಾನದ ಭಾರತ ಏಕತೆಯ ಭಾರತ ಸ್ವಾಮರದ ಭಾರತ ಜಾತೀಕರಣದ ಭಾರತ ಜಾತಿಯ ಭಾರತ ಸರ್ವೋದಯ ಭಾರತ ನೀವು ಕ್ರಾಂತಿಕಾರಿಯನ್ನ ಕೊಲ್ಲಬಹುದು ಆದರೆ ಕ್ರಾಂತಿಯನ್ನ ಕೊಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ ವ್ಯಕ್ತಿ ಸಾಯಬಹುದು ಆದರೆ ತತ್ವಗಳು ಸಾಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಕೂಡ ನೋಡಿದಿದ್ದಾರೆ ಪಾಪಗಳು ನಾಶ ಮಾಡಬಹುದು ಪಾಪಿ ಪಾಪಿಗಳನ್ನ ಪ್ರೀತಿಸಿ ಎಂದು ಗಾಂಧೀಜಿ ಅವರು ಹೇಳಿದ್ದಾರೆ ನಮ್ಮ ಹೆಗಲ ಮೇಲೆ ಕೇಸರಿ ಬಳಿ ಇದೆ ನಿಮ್ಮೆಲ್ಲರ ಹೆಗಲ ಮೇಲೆ ಕೇಸರಿ ಬಣ್ಣ ಇದೆ ಆದ್ರೆ ಹಸಿರಿನ ಹಸಿರಿನ ಕಾಂಗ್ರೆಸ್ ಶಾಲೆ ಇದೆ ಅದರಲ್ಲಿ ಇದೆ ಒಳಗೆ ಪವಿತ್ರವಾದ ಗಾಂಧಿವಾದ ಇದೆ ಇದನ್ನು ನಾವು ಯಾರು ಕೂಡ ಬರೀಲಿಕ್ಕೆ ಸಾಧ್ಯ ಇಲ್ಲ ಸಂವಿಧಾನವೇ ನಮ್ಮ ತಂದೆ ತಾಯಿ ಸಂವಿಧಾನವೇ ನಮ್ಮ ಬಂಧು ಬಳಗ ಸಂವಿಧಾನವೇ ನಮ್ಮ ಗ್ರಂಥ ಭಗವದ್ಗೀತೆ ಬೈಬಲ್ ಪುರಾನ್ ಧರ್ಮ ಗ್ರಂಥಗಳು ನಮ್ಮ ಶ್ರೇಷ್ಠ ಗ್ರಂಥ ನಮ್ಮ ಸಂವಿಧಾನ ಆ ರೀತಿ ಅದೇ ರೀತಿ ಈಗ ಜಯ ಭೀಮ್ ಮೂಲಕ ನಮ್ಮ ನಡುವೆ ಜೀವಂತವಾಗಿ ಇವತ್ತು ಏನು ನಮ್ಮ ಅಂಬೇಡ್ಕರ್ ಅವರು ಬದುಕಿದ್ದಾರೆ ಗ್ರಂಥವನ್ನ ಕೊಟ್ಟು ಬದುಕಿದ್ದಾರೆ ಅದನ್ನೆಲ್ಲ ನಾವು ಉಳಿಸ್ಕೊಂಡು ಈ ಸಂದರ್ಭದಲ್ಲಿ ಹೋಗ್ಬೇಕಾಗಿದೆ ಸುಳ್ಳಿನ ವಿರುದ್ಧ ಹೋರಾಟ ಮಾಡಿದ ಮಹಾತ್ಮನ ವಿರುದ್ಧವೇ ಸುಳ್ಳಿನ ಸುದ್ದಿ ಹಬ್ಬಿಸುತ್ತಿದ್ದಾರೆ ದುಷ್ಟರಿಂದ ಗಾಂಧೀಜಿ ಚಿಂತನೆ ಉಳಿಯಬೇಕಾಗಿದೆ ಗೋಡ್ಸೆ ಚಿಂತನೆಗಳನ್ನ ನಾವೆಲ್ಲ ಸೇರಿ ನಾಶ ಮಾಡಬೇಕಾಗಿದೆ ಗಾಂಧೀಜಿ ತತ್ವವನ್ನ ನಾವೆಲ್ಲರೂ ಕೂಡ ರಕ್ಷಿಸಬೇಕು ಆದ್ರಿಂದ ಇವತ್ತು ನಾವೆಲ್ಲ ಸೇರಿ ಇವತ್ತು ಜೈ ಭೀಮ್ ಜೈ ಬಾಪು ಜೈ ಬಾಪು ಜೈ ಭೀಮ್ ಜೈ ಭೀ ಸಂವಿಧಾನ ಕಾರ್ಯಕ್ರಮವನ್ನ ಇವತ್ತು ನಾವಿಲ್ಲಿ ಇಲ್ಲಿ ದೊಡ್ಡ ಪ್ರಮುಖ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇನೆ ನಾನು ಇವತ್ತು ನಮ್ಮ ಎ ಸಿ ಸಿ ಅಧ್ಯಕ್ಷರಿಗೆ ಒಂದು ಮನವಿಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಏನಪ್ಪಾ ಅಂದ್ರೆ ಈ ಸಮಾವೇಶ ಈಗಾನೇ ನಮ್ಮ ಸರ್ಕಾರದ ವತಿಯಿಂದ ವರ್ಷದ ಇಡೀ ಈ ಒಂದು ವರ್ಷದ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಈಗಾಗಲೇ ಚಿಂತನೆ ಮಾಡಿದೆ ಇಡೀ ದೇಶದ ಕೂಡ ಉದ್ದಗಳ ಕಾಂಗ್ರೆಸ್ ಪ್ರೆಸಿಡೆಂಟ್ ಶ್ರೀ ಮಲ್ಲಿಕಾರ್ಜುನ್ ದಿ ಎಂಟೈರ್ ಕಂಟ್ರಿ ಇವತ್ತು ಸಾವಿರದ ಒಂಬೈನೂರ ಸಮಾವೇಶ ಇವತ್ತು ಕರ್ನಾಟಕದ ಏಕೀಕರಣಕ್ಕೆ ಕೂಡ ಒಂದು ಶಕ್ತಿಯನ್ನು ತುಂಬಿದೆ ಅನ್ನೋದನ್ನ ನಾವ್ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ಇವತ್ತು ಬಡತನದಿಂದ ಸ್ವಾತಂತ್ರ್ಯ ನಮಗೆ ಬೇಕು ಅದಕ್ಕೋಸ್ಕರ ಈ ಗ್ಯಾರಂಟಿಯನ್ನ ಐದು ಗ್ಯಾರಂಟಿಗಳನ್ನ ನೀಡಿ ಈ ದೇಶಕ್ಕೆ ನುಡಿದಂತೆ ನಡೆದಿದ್ದೇವೆ ನಾನು ಇನ್ನ ಹೆಚ್ಚಿಗೆ ನಾನು ಮಾತಾಡೋಕ್ ಹೋಗುದಿಲ್ಲ ಬಹಳ ಜನ ನಮ್ಮ ನಾಯಕರುಗಳು ಮಾತಾಡೋರಿದ್ದಾರೆ ಆದ್ರಿಂದ ಈ ಸಂದರ್ಭದಲ್ಲಿ ನಾವು ನಿಮ್ಮೆಲ್ಲ ಸೇರಿ ಗಾಂಧೀಜಿಯವರ ತತ್ವ ಅಂಬೇಡ್ಕರ್ ಅವರ ಸಿದ್ಧಾಂತ ನಮ್ಮ ಸಂವಿಧಾನದಲ್ಲಿ ಏನಿದೆ ನಮ್ಗೆ ಈ ಒಂದು ಗ್ರಂಥವನ್ನು ಕೊಟ್ಟಿದ್ದಾರೆ ಅದನ್ನ ಉಳಿಸಿಕೊಂಡು ನಾವೆಲ್ಲ ಕಾಪಾಡಿಕೊಂಡು ಹೋಗ್ಬೇಕಾಗಿದೆ ನಮ್ಮೆಲ್ಲ ನಾಯಕರುಗಳು ಇಡೀ ವಿಶ್ವ ರಾಜ್ಯದ ದೇಶದ ಕೂಡ ಬಂದಿದ್ದಾರೆ ನೀವು ಎಲ್ಲ ಬಂದಿದ್ದೀರಿ ಈ ಒಂದು ಐತಿಹಾಸಿಕವಾದಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತೆ ನಿಮ್ಮೆಲ್ಲರ ಭಾಗ್ಯ ನಾನು ಆಗಾಗ ಒಂದು ಮಾತು ಹೇಳ್ತಾ ಇದ್ದೇನೆ ಪುರೀಂದ್ರ ದಾಸ್ ಒಂದು ಮಾತು ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಭಾಗ್ಯ ವಯ್ಯ ಪದ್ಮಜನೆ ಪರಮಸುಖವಯ್ಯ ಅಂತೇಳಿ ನೀವು ನಾವೆಲ್ಲ ಸೇರಿ ಇಂತ ನೂರು ವರ್ಷದ ಇತಿಹಾಸದ ಕಾರ್ಯಕ್ರಮದಲ್ಲಿ ಭಾಗ್ಯ ಅಂತ ಭಾವಿಸಿದ್ದೇನೆ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಮಹಾತ್ಮ ಗಾಂಧೀಜಿ ಜೈ ಕಾಂಗ್ರೆಸ್ ಪಾರ್ಟಿ ಬಹತ್ ಬಹತ್ ಶುಕ್ರಿಯಾ ಡಿ ಕೆ ಶಿವಕುಮಾರ್ ಜಿ अब जय बापू जय भीम जय संविधान जिसे लेकर हम सब यहाँ इकट्ठे हुए मैं अनुरोध करूंगा भारतीय राष्ट्रीय कांग्रेस के अध्यक्ष श्री मल्लिकार्जुन खड़गे जी से श्रीमती प्रियंका गांधी जी से श्री के सी वेणुगोपाल जी से सिद्धारमैया जी से डी के शिव कुमार जी से और सब नेतागणों से कि वो आए और इस कार्यक्रम का औपचारिक अनावरण करें Terima kasih <muchas> telah menonton! शुक्रिया इससे पहले के आज के कार्यक्रम की इनेगोरे स्पीच के लिए मैं भारतीय राष्ट्रीय कांग्रेस के सम्मानित अध्यक्ष आदरणीय खड़गे जी को आमंत्रित करूं उससे पहले हमारे खुद साथी आदरणीय प्रियंका जी का आदरणीय खड़गे साहब का उनका सम्मान करेंगे मैं सबसे पहले अनुरोध करूंगा डी के शिव कुमार जी से कि वो आए और आदरणीय खड़गे साहब को एक प्रेम भेंट प्रेम भेंट दें डी के शिव कुमार डी के शिव कुमार जी प्रियंका जी को एक प्रेम स्वरूप भेंट देंगे अब मैं अनुरोध करूंगा सतीश झारकिओली जी से वो आदरणीय खड़गे साहब को एक प्रेम स्वरूप भेंट देंगे विनय कुलकर्णी जी और प्रकाश उकेड़ी जी तैयार रहे इसके बाद विनय कुलकर्णी जी कार्यकारी अध्यक्ष और प्रकाश उकेड़ी जी दोनों तैयार रहे सतीश झारकेली जी आदरणीय खड़गे साहब का सम्मान करते हुए विनय कुलकर्णी जी श्रीमती प्रियंका गांधी जी को साहब आगे आ जाए गणेश जी प्रकाश जी केसी वेणुगोपाल जी को सम्मानित करेंगे जिला कांग्रेस कमेटी के अध्यक्ष बेलगांव और चिकोड़ी दोनों जिला कांग्रेस कमेटी के सम्मानित अध्यक्ष आ जाए और साथ में हमारे ट्रेजर साहब भी आ जाए के सी वेणुगोपाल जी का को सम्मानित करेंगे नवज